Hi hello guys, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mysuru V four rider. So ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ, ಸೊ ತುಂಬ ಜನ ಮೆಸೇಜ್ ಕೂಡ ಮಾಡಿದ್ದೀರಾ. ಸೊ ಈಗ ನಂಬರ್ ಪ್ಲೇಟು ಸ್ವಲ್ಪ ಲೆಂತ್ ಇರುತ್ತಲ್ಲ ಹೇಗೆ ಅಂತ. ಸೊ ಔಟ್ ಸೈಡಲ್ಲೆಲ್ಲ ಕ್ಲ್ಯಾಂಪ್ ತಗೊಳ್ಳಿ ಲೆಂತ್ ಮಾಡ್ಸೋಕ್ಕೆ ಸ್ವಲ್ಪ ಸ್ಪೇಸ್ ಬರೋಕ್ಕೆ ಅಂತ ಹೇಳ್ತಾರೆ. ಸೊ ಕ್ಲ್ಯಾಂಪ್ಗೆಲ್ಲ ಇನ್ನೂರು ರೂಪಾಯಿ ಹೇಳ್ತಾರೆ. ಸೊ ನಾನು ಜಸ್ಟ್ ಮೂವತ್ತು ರೂಪಾಯಲ್ಲಿ ಕೆಲಸ ಮುಗಿಸ್ತೀನಿ. ಸೊ ಸ್ಪೇರ್ ಪಾರ್ಟ್ಸಲ್ಲಿ ಎಡ್ದು ಬೋಲ್ಟ್ ಕೊಡಿ ಅಂದರೆ ಕೊಡ್ತಾರೆ. ಈ ಥರ ಲೆಂತ್ ಇರುತ್ತೆ, ಇದೆ ನೋಡಿ. ಇದನ್ನೇನಪ್ಪ ಮಾಡೋದು ಅಂತಂದರೆ ನಂಬರ್ ಪ್ಲೇಟ್ ಬಿಚ್ಕೊಳ್ಳಿ, ಬಿಚ್ಕೊಬಿಟ್ಟು ಇದನ್ನು ಎಡ್ ಹಾಕ್ಬಿಟ್ಟು ಆ ಕ್ಲ್ಯಾಂಪ್ ಹಾಕ್ಬಿಟ್ಟು ಜಸ್ಟು ನೀವು ಟೈಟ್ ಮಾಡಿದ್ರೆ ಸಾಕು, ಅಷ್ಟುದ್ದ ಲೆಂತ್ ಬರುತ್ತೆ. ನಿಮ್ಗೆ ಎಷ್ಟುದ್ದ ಬೇಕು ಅಷ್ಟುದ್ದದ ಬೋಲ್ಟ್ ತಗೊಳ್ಳಿ. ಸೊ ಆ ಥರ ಹಾಕ್ಬಿಟ್ಟು ಸ್ವಲ್ಪ ಟೈಟ್ ಮಾಡ್ಕೊಂಡ್ರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಯಾವ್ದು ನಿಮಗೆ ಕ್ಲ್ಯಾಂಪು ಬೇಡ ಏನು ಬೇಡ ಅಂದ್ಕೊಳ್ಳಿ. ಸೊ ನಾನು ಇದೇ ಥರ ಮಾಡ್ಕೊಳ್ಳೋದು. ನಂದು ಇನ್ನೊಂದು ಗಾಡಿಗೂ ಇದೇ ಥರ ಮಾಡಿದ್ದೆ. ಸೊ ಈ ಗಾಡಿಗೂ ಇದೇ ಥರ ಮಾಡ್ಕೋತಾ ಇದ್ದೀನಿ. ಸೊ ಇದೇ ಥರ ಅಪ್ಡೇಟ್ಗಳು ಕೊಡ್ತಾ ಇರ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಯರ್ ಒನ್ ಕೆಲಿ ಇದ್ದೀನಿ ಈಗ, ಒಂಬೈನೂರ ಐವತ್ತು ಜನ ಇದ್ದಾರೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಟೈಟ್ ಆದಮೇಲೆ ಬ್ಯಾಕ್ ಸೈಡು ಸೇಮ್ ಅದೇ ಥರ ಇರುತ್ತೆ, ಆದರೆ ಕ್ಲ್ಯಾಂಪು ಬ್ಯಾಕ್ ಸೈಡ್ಗೆ ಇಟ್ಕೋಬೇಕು, ಎರಡು ಇಬ್ಬರು ಬೇಕಾಗುತ್ತೆ. ಈಗ ನೋಡಿ ಇದು ಕಂಪ್ಲೀಟ್ ಆಗಿದೆ. So back side number plate ಅಷ್ಟೇ. ಸೊ ಸ್ಪ್ಯಾನರ್ ತಗೊಂಡು ಬಿಚ್ಕೊಳ್ಳಿ. ಸೊ ಬಿಚ್ಕೊಂಡಾದ್ಮೇಲೆ ಫುಲ್ ಕಂಪ್ಲೀಟಾಗಿ ಬಿಚ್ಕೊಂಡು ಹಿಂದ್ಗಡೆ ಇನ್ನೊಂದು ಕ್ಲ್ಯಾಂಪ್ ಇರುತ್ತೆ ಇದ್ರದ್ದು. ಸೊ ಅದನ್ನು ನೋಡ್ಕೋಬೇಕಾಗುತ್ತೆ. ರಿಮೂವ್ ಮಾಡ್ಕೋಬೇಕಾದ್ರೆ ಹಿಂದ್ಗಡೆ ಒಂದು ಕ್ಲ್ಯಾಂಪ್ ಇರುತ್ತೆ, ಅದನ್ನ ಇಟ್ಕೋಬೇಕು. ಅಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಕ್ಲ್ಯಾಂಪು, ಇದೇನೆ, ಅದೇ ಇಂಪಾರ್ಟೆಂಟು. ಸೊ ಅದು ಇಲ್ಲ ಅಂತ ಅಂದರೆ ನಂಬರ್ ಪ್ಲೇಟ್ ಕುಣ್ಸ್ಕೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅದು ಇಟ್ಕೊಂಡಿರಿ. ಆಮೇಲೆ ಸೇಮ್ ಇದೇ ಥರನೇ ಅದೇ ಥರನೇ ಎಲ್ಲ ಫಿಕ್ಸ್ ಮಾಡಿಬಿಟ್ಟು ಸೊ ಅದನ್ನೇ ಇಟ್ಕೊಂಡು ಸೇಮ್ ಕ್ಲೀನಾಗಿ ಹಾಕ್ಕೊಂಡು ಟೈಟ್ ಮಾಡ್ಕೊಳ್ಳಿ.
ಸ್ವಲ್ಪ ಈ ಕಡೆ ಕಣ್ಣಾಡ್ಸು.
ಸ್ವಲ್ಪ ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನಾವು ಟೈಟ್ ಮಾಡ್ಕೋಬೇಕಾದ್ರೆ ಸ್ಟ್ರೈಟಾಗಿ ಮಾಡಿಕೊಂಡು ಸ್ಪ್ಯಾನರ್ ಟೈಟ್ ಮಾಡ್ಕೊಳ್ಳಿ. ಸೊ ಇದೇ ಇಷ್ಟೇ ಸಿಂಪಲ್ಲು. ಇದಕ್ಕೆಲ್ಲ ಕ್ಲ್ಯಾಂಪ್ ಅಂತೆ ಇನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಅಂತ ಹೇಳ್ತಾರೆ. ಅದೆಲ್ಲ ಖರ್ಚು ಮಾಡೋಕೆ ಹೋಗ್ಬೇಡಿ. ತುಂಬ ಜನಕ್ಕೆ ಟ್ರಿಕ್ಸ್ ಗೊತ್ತು. ಸೊ ಗೊತ್ತಿಲ್ಲದೆ ಹೋದವ್ರಿಗೆ ಈ ವಿಡಿಯೋ ಮಾಡಿದ್ದು. ಸೊ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ನಿಮ್ಮ ಮೈಸೂರು ಹುಡುಗ, Mysuru V four rider. Okay friends, bye.